Hi friends, welcome to my channel. ನೋಡಿರಿ, ಆಲ್ರೆಡಿ 35,000 ಒಂದು ಅತಿಥಿ ಶಿಕ್ಷಕರು ಪ್ರಾಥಮಿಕ ಶಾಲೆಗೆ ತಗೋತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಅನುಮೋದನೆ ಕೂಡ ಆಗಿದೆ. ಆಮೇಲೆ ಪ್ರೌಢಶಾಲೆಗಳಿಗೆ 10,000 ಟೀಚರ್ಸ್ಗಳ ಒಂದು ರಿಕ್ರೂಟ್ಮೆಂಟ್ ಆಗುತ್ತೆ ಅತಿಥಿ ಶಿಕ್ಷಕರ. ಸೊ ಒಂದು ಫಾರ್ಮೆಟ್ ಯಾವ ರೀತಿ ಇರುತ್ತೆ ನೋಡಿರಿ, ಅಪ್ಲಿಕೇಶನ್ ಹಾಕೋರು ಇಂಪಾರ್ಟೆಂಟು. ಈ ಒಂದು ಅಪ್ಲಿಕೇಶನ್ ನನ್ನ ಚಾನಲಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿನೂ ಕೂಡ ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು, PDF ಇರುತ್ತೆ ನೋಡಿ. ಅತಿಥಿ ಶಿಕ್ಷಕರ ತಾತ್ಕಾಲಿಕ ನೇಮಕಾತಿಯಾಗಿ ಅರ್ಜಿ ನಮೂನೆ 2024-25 ಪ್ರಾಥಮಿಕ ವಿಭಾಗಕ್ಕೆ ನೋಡಿರಿ. ಹೆಸರು ದಪ್ಪ ಅಕ್ಷರದಲ್ಲಿ 10th ಎಕ್ಸಾಮಲ್ಲಿ ಯಾವುದೇ ರೀತಿ ಇರುತ್ತೆ ಅದನ್ನು ಹೆಸರು ಬರಿಬೇಕು ನೀವು. ಕನ್ನಡದಲ್ಲಿ ಬರೀ ನಡೆಯುತ್ತೆ. ತಂದೆ ಹೆಸರು, ಜನ್ಮ ದಿನಾಂಕ ನಿಮ್ಮದು, ಆಮೇಲೆ ವಿದ್ಯಾರ್ಹತೆ ದೃಢೀಕರಣ ಅಂಕಪಟ್ಟಿ ಲಗತ್ತಿಸುವುದು, ಅಂದರೆ ಇದು ಅಟೆಸ್ಟೆಡ್ ಆಗಿರ್ಬೇಕು ಫ್ರೆಂಡ್ಸ್. ಆಮೇಲೆ SLC ನೋಡಿರಿ, ಗರಿಷ್ಠ ಅಂಕ ಎಷ್ಟು, ನೀವು ಎಷ್ಟು ಪಡೆದಿದ್ದೀರಾ, ಆಮೇಲೆ ಪರ್ಸೆಂಟೇಜ್ ಎಷ್ಟು ಇಲ್ಲಿ ಬರೀಬೇಕು. PUC same, ಗರಿಷ್ಠ ಅಂಕ, ಪಡೆದ ಅಂಕ ಮತ್ತು ಶೇಕಡಾವಾರು. ಪದವಿ ಸೇಮ್ ಅಗೇನ್. D.Ed ಅಥವಾ B.Ed ಏನಾಗಿರ್ತೈತೆ ನಿಮಗೆ ಅದರದ ಒಂದು ಇಲ್ಲಿ ಏನಾಗಿದೆ ಅದು ಬರೀಬೇಕು. B.Ed ಆಗಿದ್ದರೆ B.Ed, D.Ed ಆಗಿದ್ದರೆ D.Ed ಅಂತ ಬರೀಬೇಕು. ಆಮೇಲೆ ಅರ್ಜಿದಾರರ ಅಂಚೆ ವಿಳಾಸ, ನಿಮ್ಮದು ಅಂಚೆ ವಿಳಾಸ ಇಲ್ಲಿ ಬರೀಬೇಕು ಕಂಪ್ಲೀಟಾಗಿ ಡೀಟೇಲ್ಸು. ಮತ್ತು ಅವ್ರೇನಾದರೂ ಕೇಳಿದ್ರೆ D.Ed marks ಎಲ್ಲ ಬರೆಯತ್ತಂದರೆ ಇಲ್ಲಿ ಹೋಗ್ಬೇಕು. ಆಮೇಲೆ ಇವೆಲ್ಲ ಒಂದು ಏನದಾವಲ್ಲ ಎಲ್ಲ ಬರ್ದಿರಲ್ಲ, ಇದ್ರದ್ದೊಂದು ಒಂದು ಸೆಟ್ಟು ಜೆರಾಕ್ಸು ಬೇಕು ಫ್ರೆಂಡ್ಸ್. 2 ಸೆಟ್ ಜೆರಾಕ್ಸ್ ಒಯ್ಯಿರಿ. ಓಕೆ, 2 ಸೆಟ್ಟು. ಆಮೇಲೆ ಅರ್ಜಿದಾರರ ಕಾಯಂ ವಿಳಾಸ, ನಿಮ್ಮದು ನಿಮ್ಮ ವಿಳಾಸ ಯಾವುದು, ಕಾಯಂ ವಿಳಾಸ ಅದು. ಆಮೇಲೆ ತಾಲೂಕಿನ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಲು ಇಚ್ಛಿಸುವ ಶಾಲೆಗಳ ಆದ್ಯತಾ ಪಟ್ಟಿ. ನೀವೇನು ತಾಲೂಕು ಶಾಲೆಗಳಲ್ಲಿ ಇರ್ತಿರಲ್ಲ, ಅಲ್ಲಿ ಯಾವ ಶಾಲೆಗೆ ಹಾಕಬೇಕಂತ ಮಾಡಿರ್ತೀರ ಅಲ್ಲಿ ನೀವು ಮೆನ್ಷನ್ ಮಾಡಬೇಕು, ಯಾವ್ದು ಫಸ್ಟು, ಯಾವುದು ಸೆಕೆಂಡ್, ಯಾವುದು ಥರ್ಡ್, ಯಾವುದು ಅಂಥೇಳಿ. ಓಕೆ, ಆಮೇಲೆ ಇದು ಎಲ್ಲಿ ಕೊಡಬೇಕಂದ್ರೆ BO ಆಫೀಸ್ಗೆ ಕೊಡಬೇಕು ಫ್ರೆಂಡ್ಸ್. ಓಕೆ, ಇದನ್ನು ಇಲ್ಲ ನೀವು ಡೈರೆಕ್ಟಾಗಿ ಸ್ಕೂಲಿಗೆ ಹೋಗ್ತೀನಂದ್ರೆ ಸ್ಕೂಲಿಗೆ ಹೋಗ್ಬೋದು, ಅಲ್ಲಿ ಪ್ರೊಸೀಜರ್ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಬೇಕಾಗತ್ತೆ ನೀವು. ಓಕೆ, ಆಮೇಲೆ ಈ ಹಿಂದೆ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದಲ್ಲಿ ವಿವರ. ಈ ಹಿಂದೆ ಎಲ್ಲಿ ಯಾವಾಗಾದರೂ ನೀವು ಯಾವ ಸ್ಕೂಲಲ್ಲಿ ಅತಿಥಿ ಶಿಕ್ಷಕರಾಗಿ ನಿರ್ವಹಿಸಿದ್ರೆ ಆ ಶಾಲೆ ಮತ್ತು ಆ ಶಾಲೆ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಆಮೇಲೆ ಮೊಬೈಲ್ ಸಂಖ್ಯೆ ನೋಡಿ, ನಿಮ್ಮ ಫೋನ್ ನಂಬರ್ ಏನು ಯೂಸ್ ಮಾಡ್ತಾಯಿದ್ರೆ ಪ್ರೆಸೆಂಟು ಆ ನಂಬರನ್ನು ಇಲ್ಲಿ ಬರಿಬೇಕು. ಆಮೇಲೆ ನಿಮ್ಮ ಸೈನ ಮಾಡಿ ವಿತ್ ಜೆರಾಕ್ಸ್ ಕೊಡಬೇಕು. ಸೊ ಇದಿಷ್ಟು ಫಾರ್ಮೆಟ್ ಫ್ರೆಂಡ್ಸ್. ಮತ್ತೇನಾದರೂ ಮಾಹಿತಿ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. All the best friends, have a great day friends.